ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಇಂದು ಸಾಗರ ನಗರಸಭೆಯ ಆಡಳಿತ ವೈಫಲ್ಯವನ್ನು ಖಂಡಿಸಿ ಸಾಗರ ನಗರಸಭೆಯ ಎದುರು ಬಿಜೆಪಿಯವರು ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಸಾಗರ ನಗರಸಭೆಯ ಸದಸ್ಯರಾದ ಆರ್ ಶ್ರೀನಿವಾಸ್ ಮೇಸ್ತ್ರಿ ಮತ್ತು ಸಾಗರ ನಗರಸಭೆಯ ಮಾಜಿ ಉಪಾಧ್ಯಕ್ಷರಾದ ವಿ ಮಹೇಶ್ ರವರು ಮಾತನಾಡಿ, ಸಾಗರ ನಗರಸಭೆಯಲ್ಲಿ ಆಡಳಿತ ಸರಿಯಾಗಿ ನಡೆಯುತ್ತಿಲ್ಲ. ಕಾಂಗ್ರೆಸ್ನ ಕೆಲವು ಸದಸ್ಯರು ತಮ್ಮದೇ ಆದ ಆಡಳಿತವನ್ನು ನಡೆಸುತ್ತಿದ್ದಾರೆ ಮತ್ತು ಅವರು ಅಧಿಕಾರಿಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿದ್ದಾರೆ ಎಂದು ಹೇಳಿದರು.
ನೋಡ್ತಿದ್ವಿ ನಾವು ಹಿಂದೆ ಕೂಡ ಕೌನ್ಸಿಲರ್ ಆಗಿದ್ವಿ. ನಾವು ಆಗದೆ ಫೀಲ್ಡ್ ಅಲ್ಲಿ ಕೂಡ ವೇಗಣ್ಣ, ಗಣೇಶ್ ಪ್ರಸಾದ್ ಅವರೆಲ್ಲ ಇದ್ರು, ನಮ್ಮ ಸಂತೋಷ್ ಶೆಟ್ಟಲ್ಲ. ಆ ಸಂದರ್ಭದಲ್ಲಿ ಕೂಡ ಸ್ವಚ್ಛತೆಗೆ ದಿನನಿತ್ಯ ಬಂದು ವಾರ್ಡಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಿದ್ರು. ಈಗ ನಮ್ಮ ಎ ಡಬ್ಲ್ಯೂ ಅವರು, ಮದನಿ ಅವರು, ಮಹೇಶ್ ಅವರು, ಅವರೆಲ್ಲ ಇದ್ದಾರೆ, ಶೈಲೇಶ್ ಅವರೆಲ್ಲ. ಕೆಲವೊಬ್ರು ನಿಂತ್ಕೊಂಡು ಕೆಲಸ ಏನು ಬರ್ತಾರೆ, ಹಿಂಗ್ ನೋಡ್ತಾರೆ, ಹೋಗಿರ್ತಾರೆ. ಜನರ ಹತ್ರ ನಿಂತ್ಕೊಂಡು ಕೆಲಸ ಮಾಡ್ಸಲ್ಲ. ಕ್ಲೀನ್ ಆಗಿ ಕ್ಲೀನ್ ಮಾಡ್ಸಿ ನಾವು ಕಸ ತೆಗಿಯಕ್ಕೆ ಒಂದು ಒಂದೂವರೆ ತಿಂಗಳು ಬೇಕು, ಮತ್ತೆ ಅದು ಹಂಗೆ ಹರಡೋಗಿರುತ್ತೆ. ಆ ರೀತಿ ಸದಸ್ಯರು ಎಷ್ಟು ಸರಿ ಹೇಳ್ಬೋದು ಅವರಿಗೆ? ಒಂದ್ಸಲಿ ಎರಡ್ ಸರಿ ಹೇಳ್ಬೋದು. ಹೇಳಿದಾಗ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ ಸರ್, ಏನು ಹೇಳಲ್ಲ ಅವರು. ನಾಳೆನೇ ಮಾಡ್ತೀನಿ ಸರ್ ಅಂತಾರೆ. ನಾಳೆ ಅನ್ನೋದು ಹದಿನೈದು ದಿವಸ ವಾರ ಆದ್ರೂ ಆಗೋದಿಲ್ಲ. ಬೇರೆ ಬೇಡ ಆಗಿದ್ದಕ್ಕೆಲ್ಲ ಇವರು ದುಡ್ಡನ್ನ ಖರ್ಚು ಮಾಡ್ತಾರೆ ಲಕ್ಷಗಟ್ಲೆ. ಅದಕ್ಕೆ ನಾಲ್ಕೈದು ಜನ ತಗೊಂಡು ಕೂಡಲೇ ಪೈಪ್ ಲೈನ್ ಹೊಡೆದ್ರೆ ನೀರ್ ಸೋರಿಕೆ ಆಗ್ತಾ ಇರುತ್ತೆ, ಮನೆಗಳಿಗೆ ಹೋಗಲ್ಲ. ಅಂತದನ್ನು ಸರಿ ಮಾಡಕ್ಕೆ ಹದಿನೈದು ದಿವಸ ಒಂದ್ ತಿಂಗಳಾದ್ರೂ ಇವ್ರ ಹತ್ರ ಆಗಲ್ಲ. ಮೈನ್ ರೇಜಿಂಗ್ ವಾಲ್ ಆಗ್ಲಿ ಯಾವ್ದೇ ಆಗ್ಲಿ ನಾವು ನೋಡ್ತೀವಿ, ಹೇಳಿರ್ತೀವಿ, ಎಲ್ಲ ಸದಸ್ಯರು ಕೂಡ ಹೇಳಿರ್ತಾರೆ. ವಾರಗಟ್ಲೆ ಕೂಡ ಅದನ್ನ ಗಮನ ಹರಿಸದೆ ಅದು ಹಂಗೆ ಪೋಲ್ ಆಗ್ತಾ ಇರುತ್ತೆ. ಅದನ್ನು ಕೂಡ ಕೂಡಲೇ ಮಾಡ್ಬೇಕು. ಯಾಕಂದ್ರೆ ಜನರಿಗೆ ನಾವು ಈಗ ಏನಂದ್ರೆ ಒಳ್ಳೆಯ ಒಂದು ಆಡಳಿತ ಕೊಡ್ಬೇಕನ್ನೋದೇ ನಮ್ಮ ಇವತ್ತು ನಮ್ಮ ಸದಸ್ಯ.
ಇದ್ದಾರೆ. ಕಳೆದ ಒಂದು ವರ್ಷ ವರ್ಷಗಳಿಂದ ಇಲ್ಲಿ ಆಡಳಿತ ನಡೀತಾ ಇರುವಂಥದ್ದು ಅಧಿಕಾರಿಗಳಿಂದ ಮತ್ತು ಈ ಸ್ಥಳೀಯ ಶಾಸಕರು, ಆನಂತರ ಕಾಂಗ್ರೆಸ್ನ ಕೆಲವರಿಗೆ ಮಾತ್ರ ಆಡಳಿತ ಇದ್ದ ರೀತಿಯಲ್ಲಿ ಇವತ್ತು ಈ ಒಂದು ಆಡಳಿತ ನಡೀತಾ ಇದೆ. ನಮ್ಮ ನಮ್ಮ ವಾರ್ಡಲ್ಲಿ ನಾವು ಕೆಲಸ ಕೇಳಿದರೆ ಇಲ್ಲ ಸರ್, ದುಡ್ಡು ಬಂದಿಲ್ಲ ಸರ್, ಮಾಡಲ್ಲ ಸರ್ ಕಾಂಟ್ರಾಕ್ಟರ್ ಅಂತ ಹೇಳ್ತಾರೆ. ಆದರೆ ಬಿ ಎಚ್ ರೋಡಿನ ಮೇಲ್ಭಾಗದಲ್ಲಿ ಯಾರು ಕಾಂಗ್ರೆಸ್ನ ಸದಸ್ಯರಿದ್ದಾರೆ ಅವ್ರಿಗೆ ಮಾತ್ರ ಇವತ್ತು ಎಲ್ಲ ದುಡ್ಡು ಬಂದಿರುತ್ತೆ, ಕೆಲಸನೂ ಕೂಡ ಆಗ್ತಾ ಇರುತ್ತೆ. ಅದನ್ನು ಅಧಿಕಾರಿಗಳ ಗಮನಕ್ಕೆ ತಂದರೆ ಇಲ್ಲ ಸರ್, ಅದು ಮಾಡಿಸ್ತೀವಿ ಮಾಡಿಸ್ತೀವಿ ಅಂತೇಳಿ ಕಳೆದ ಒಂದೂವರೆ ವರ್ಷಗಳಿಂದ ಒಂದೇ ಒಂದು ಸಣ್ಣ ಕೆಲಸನೂ ಕೂಡ ಮಾಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದು ನಾವು ಯಾರ ಹತ್ರ ಹೇಳ್ಬೇಕು? ನಗರಸಭೆ ಇದೆಯೋ ಅಥವಾ ಸತ್ತಿದೆಯೋ ಅಂದ್ರೆ ಅಂತೇಳಿ ನಮಗೆ ಅಲ್ಲಿ ವಾರ್ಡಲ್ಲಿ ಹೋಗೋಕ್ಕಾಗ್ತಾ ಇಲ್ಲ. ವಾರ್ಡಲ್ಲಿ ಹೋದರೆ ಜನರು ಕೆಲಸ ಹೇಳ್ತಾರೆ, ಆದರೆ ನಮಗೆ ಮಾಡ್ಸೋಕ್ಕಾಗ್ತಾ ಇಲ್ಲ. ಇಲ್ಲಿ ಬಂದರೆ ಅಧಿಕಾರಿಗಳು ಹೇಳಿದರೆ ಅದು ಮಾಡ್ಸೋಣ ಸರ್ ಅಂತ ಹೇಳ್ತಾರೆ. ಯಾವುದೇ ರೀತಿಯ ಒಂದು ಸ್ವಚ್ಛತೆ, ಕಳೆದ ಆರು ತಿಂಗಳಿಗೆ ಒಂದ್ಸತಿ ನಮ್ಮ ವಾರ್ಡ್ ಸ್ವಚ್ಛತೆ ಆಗ್ತಾ ಇದೆ. ಒಂದು ಬೀದಿ ದೀಪ, ಒಂದು ಬೀದಿ ಲೈಟ್ ಬೇಕಂತ ಹೇಳಿದ್ರೆ ಎಲ್ಲ ಲೈಟು ಟ್ಯೂಬ್ ಲೈಟು ಮುರಿದೋಗಿದೆ. ಹೇಳಿದ್ರೆ ಯಾವುದೇ ಒಂದು ಲೈಟನ್ನು ಕೂಡ ಅದೇ ಇವನು ಯಾರು ಹಾಕೋ ಒಬ್ಬ ಇಲಿಯಾಸ್ ಅಂತ ಇದ್ದಾರೆ, ಅವ್ರಿಗೆ ಹೇಳಿದ್ರೆ ಇಲ್ಲ ಸರ್, ಅದನ್ನು ಯಾವುದೇ ಮೆಟೀರಿಯಲ್ ನಮ್ಗೆ ಕೊಡ್ತಾ ಇಲ್ಲ ಅಂತ ಹೇಳಿ. ಯಾವ ರೀತಿ ಕೆಟ್ಟ ದುಸ್ಥಿತಿ ಹೋಗಿದೆ ಇವತ್ತು ನಗರಸಭೆ. ಹಾಗಾಗಿ ಇದನ್ನು ಕಾಂಗ್ರೆಸ್ನ ಯಾರಾದರೂ ಹೇಳಿದ್ರೆ ತಕ್ಷಣ ಕೆಲಸ ಆಗುತ್ತೆ. ಈ ಭಾವನೆ ಜನರಲ್ಲೂ ಕೂಡ ಬಂದಿದೆ. ಹಾಗಾಗಿ ನಾವು ಬಿ ಜೆ ಪಿಯ ಸದಸ್ಯರಿದ್ದೀವಿ. ನಮ್ಮ ವಾರ್ಡಲ್ಲಿ ಯಾವುದೇ ರೀತಿ ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ಈ ಸ್ವತ್ತು ಇದೆ. ಹಾಗಾಗಿ ತಕ್ಷಣದಲ್ಲಿ ಅಜಿ ಅಧಿಕಾರಿಗಳು ಎಚ್ಚೆತ್ತು ತಮ್ಮ ಏನು ಯಾವುದೇ ಒಂದು ಪಕ್ಷದ ಆ, ಜೊತೆಗಿರೋದಲ್ಲ, ಸಾಮೂಹಿಕವಾಗಿ ಎಲ್ಲ ಸದಸ್ಯರು ಕೂಡ ಒಂದೇ, ಎಲ್ಲರೂ ಕೂಡ ಗೆದ್ದು ಬಂದಿರ್ತಾರೆ. ಅವ್ರ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ರೀತಿ ಮತ್ತು ಇದೇ ರೀತಿ ಮುಂದುವರಿತಾ ಇದ್ದರೆ ಮತ್ತು ಹೆಚ್ಚಿನ ರೀತಿಯಲ್ಲಿ ನಾವು ಏನು ಉಗ್ರವಾದ ಪ್ರತಿಭಟನೆಯನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ ಅಂತ.